So guys, welcome back with another videos. ಏನೋ ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ. ಸೂಪರ್,
ಬಿಗ್ ಬಾಸ್ ಮನೆಯ ಪ್ರಯಾಣವನ್ನ ಬಂದಿರೋ ಜನಸಾಗರದ ಎದುರು ಹಂಚಿಕೊಳ್ತಿರೋ ಫೈನಲ್.
ಮಸ್ತಲ್ಲ,
ಕ್ಷಮೆ ಕೇಳ್ತೀನಿ, ಏನಾದ್ರೂ ನನ್ನಿಂದ ಬೇಜಾರಾಗಿದ್ರೆ ನಾನು ಆಡೋ ಆಟದಲ್ಲಾಗ್ಲಿ ಮಾತಲ್ಲಾಗ್ಲಿ.
ಗುಡ್,
ಕುಟುಂಬದಲ್ಲಿ ಇದ್ರೆ ಈ ತರ ಮಗ ಇರಬೇಕು, ಒಬ್ಬ ಅಣ್ಣನಾಗಿದ್ರೆ ಈ ತರ ಬದುಕಬೇಕು, ಆ ರೀತಿ ಬದುಕ್ತೀನಿ.
ಸೂಪರ್,
ನಮ್ಮಮ್ಮ ಯಾವಾಗ್ಲೂ ಹೇಳೋರು, ಮಗನೇ ಹಿಂಗಿರ್ಬೇಡ ಕಣ, ಯಾರು ಇಷ್ಟಪಡಲ್ಲ ನಿನ್ನ ಅಂತ. ನನ್ನ ಕ್ಯಾರೆಕ್ಟರ್ ನಾ ಚೇಂಜ್ ಮಾಡ್ಕೊಬೇಕಾ? ತಪ್ಪು ನನ್ನ ಕಡೆಯಿಂದ ಆಗಿದೆ, ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ರಜತ ಕಣ.
ಗುಡ್,
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಮಸ್ತ್ ಗುರು. ಹೇಗನ್ಸ್ತು ಗೈಸ್ ಪ್ರೊಮೋ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ನಿನ್ನೆ ಮೂರು ಜನದ್ದು ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಇವ್ರು ಮೂರು ಜನದ್ದು ಕಂಪ್ಲೀಟ್ ಎಪಿಸೋಡಲ್ಲಿ ಇರುತ್ತೆ. ನೈಸ್. ಆದರೂ ಕೂಡ ಪ್ರೀವಿಯಸ್ ಸೀಸನ್ ಏನು ಮಾಡಿದ್ರು ಆ ಥರ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಯಾಕಂದರೆ ಅಲ್ಲಿರುವಂಥ ಸ್ಪರ್ಧಿಗಳು ಕೂಡ ಅವ್ರ ಮುಂದೆ ಕೆಲವು ವಿಷಯಗಳನ್ನ ಶೇರ್ ಮಾಡ್ಕೊಂಡಾಗ ಅವ್ರ ಕಡೆಯಿಂದ ಒಂದಿಷ್ಟು ರಿಯಾಕ್ಷನ್ ಬರುತ್ತೆ, ಅದು ತುಂಬ ಕ್ಯೂಟಾಗಿರುತ್ತೆ ಅಂತ ಹೇಳ್ಬೋದು. ಬಟ್ ಅದು ಮಿಸ್ ಆಗ್ತಿದೆ. ಬಟ್ ಇಲ್ಲಿ ಏನು ಒಂದು ಅಡ್ವಾಂಟೇಜ್ ಏನಪ್ಪ ಅಂದರೆ, ಇಲ್ಲಿರುವಂಥ ಸ್ಪರ್ಧಿಗಳಿಗೆ ಒಂದು ಐಡಿಯಾ ಇರೋದಿಲ್ಲ, ಯಾವ ಥರ ಸಪೋರ್ಟ್ ಇದೆ, ಏನು ಕತೆ, ಜನ ಯಾವ ಥರ ಇಷ್ಟಪಡ್ತಿದ್ದಾರೆ, ಮತ್ತು ಇಲ್ಲಿ ಬಂದು ಒಳ್ಳೆ ನಿರ್ಧಾರ ತಗೊಂಡ್ವಾ ಏನು ಕತೆ, ಇದ್ರ ಬಗ್ಗೆ ಒಂದಿಷ್ಟು ತಲೆಯಲ್ಲಿ ಓಡ್ತಾ ಇರುತ್ತೆ, ಓಕೆನಾ. ಆ್ಯಂಡ್ ಇವಾಗ ಇಷ್ಟು ಜನ ಬಂದು ಅವ್ರಿಗೆ ಸಪೋರ್ಟ್ ಮಾಡ್ತಿರೋ ರೀತಿ ನೋಡಿದಾಗ ನಿಜವಾಗ್ಲೂ ಆ ಜೀವಗಳಿಗೆ ತುಂಬ ಖುಷಿಯಾಗುತ್ತೆ. ಅವ್ರ ಮುಖದಲ್ಲಿ ಎಕ್ಸ್ಪ್ರೆಷನ್ಗಳು ನೋಡ್ಬೋದು ಅಥವಾ ಕಣ್ಣನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಖುಷಿ ಆಗ್ತಿದೆ ಅವ್ರಿಗೆ ಅಂತ. ಸೊ ಒಂದು ರೀತಿ ಇದು ಚೆನ್ನಾಗಿದೆ, ಬಟ್ ಅದನ್ನು ನಾನು ತುಂಬ ಮಿಸ್ ಮಾಡ್ಕೋತೀನಿ. ಆ್ಯಂಡ್ ಇಲ್ಲಿ ರಜತ್, ಮಂಜಣ್ಣ ಆ್ಯಂಡ್ ಭವ್ಯ ಇವ್ರು ಮೂರು ಜನದ ಇವತ್ತಿರುವಂಥದ್ದು. ಆ್ಯಂಡ್ ಅವ್ರ ಮೆಮರೀಸ್ಗಳು ಕೂಡ ತುಂಬ ಕಷ್ಟಪಟ್ಟು ಇಲ್ಲಿವರೆಗೂ ಬಂದಿದ್ದಾರೆ. ಆ್ಯಂಡ್ ಅವ್ರ ಮೂರು ಜನ ಅಷ್ಟೇ, ಒಟ್ಟು ಆರು ಜನ ಈ ಫೈನಲಿಸ್ಟ್ ಆಗಿರುವಂಥದ್ದು. ಸೊ ಈ ಸಿಕ್ಸ್ ಮೆಂಬರ್ಸು ಕೂಡ ಇಲ್ಲಿವರೆಗೂ ತುಂಬ ಕಷ್ಟಪಟ್ಟು ಎಫರ್ಟ್ ಹಾಕಿ ಇಲ್ಲಿವರೆಗೂ ಬಂದಿರುವಂಥದ್ದು. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಹೊರಗಡೆ ಜನ ಇವ್ರಿಗೋಸ್ಕರ ಕೂತ್ಕೊಂಡು ಹೋಟ್ ಮಾಡಿ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಎಲ್ಲರೂ ಕೂಡ ಡಿಸೈರ್ ಇರುವಂಥವ್ರೆ. ಜೊತೆಗೆ ನಾನು ಹೇಳುವಂಥದ್ದು ಏನಪ್ಪ ಅಂದರೆ, ತುಂಬ ಜನ ಇವಾಗ ಅರ್ಥ ಮಾಡ್ಕೋಬೋದು ಅನ್ಸುತ್ತೆ ಸಮಯ ಸಂದರ್ಭ ಎಷ್ಟು ಇಂಪಾರ್ಟೆಂಟ್ ಅಂತ. ಇವಾಗ ನೋಡಿ ಅವ್ರ ಮಧ್ಯೆ ಯಾವ ರೀತಿಯಾದ ಪ್ರಾಬ್ಲಮ್ಗಳಿಲ್ಲ, ಎಲ್ಲ ತಮಾಷೆಗೆಲ್ಲ ನಾರ್ಮಲ್ ಆಗಿದೆ. ಕಾರಣ ಅಲ್ಲಿ ಯಾವುದೇ ರೀತಿಯಾದ ಸಿಚುವೇಶನ್ ಕ್ರಿಯೇಟ್ ಆಗಿಲ್ಲ ಜಗಳ ಆಡುವಂಥದ್ದು. ಸೊ ಜಗಳ ಆಡಲೇಬೇಕು ಅನ್ನೋ ರೀತಿ ಸಿಚುವೇಶನ್ ಕ್ರಿಯೇಟ್ ಆಯಿತು ಅಂದಾಗ ಅವರು ಮಾಡೇ ಮಾಡ್ತಾರೆ, ಯಾಕಂದರೆ ಗೇಮ್ಗೋಸ್ಕರ ಅಷ್ಟೇ. ಅದನ್ನು ಬಿಟ್ಟರೆ ಮನಸ್ಸಿಂದ ಯಾರು ಕೆಟ್ಟವರಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಜೊತೆಗೆ ಇವ್ರು ಮೂರು ಜನ ಕೂಡ ಒಂದಿಷ್ಟಿಷ್ಟು ಮಾತಾಡಿದರೆ ಅದಕ್ಕೆ ರಿಯಾಕ್ಷನ್ ಕೊಡ್ತಾ ಹೋಗೋಣ ಬನ್ನಿ. ಮಸ್ತ್.
ಬಿಗ್ ಬಾಸ್ ಮನೆಯ ಪ್ರಯಾಣವನ್ನ ಬಂದಿರೋ ಜನಸಾಗರದ ಎದುರು ಹಂಚಿಕೊಳ್ತಿರೋ ಫೈನಲ್.
ಆ್ಯಂಡ್ ಇಷ್ಟು ಜನದ ಮುಂದೆ ಅವರ ಒಂದು ಮನಸ್ಸಿರೋದನ್ನ ಹೇಳ್ಕೊಂಡಾಗ ಏನೋ ಒಂಥರ ತೃಪ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ನೆನ್ನೆ ಕೂಡ ನೋಡ್ಬೋದು, ಮೋಕ್ಷ ಆಗ್ಬೋದು, ಹನುಮಂತಣ್ಣ ಆಗ್ಬೋದು, ತ್ರಿವಿಕ್ರಮ್ ಆಗ್ಬೋದು, ಎಷ್ಟು ಖುಷಿ ಪಟ್ಟರು ಅಂತ. ಆ್ಯಕ್ಚುಲಿ ಗೆದ್ದಿದ್ದಾರೆ ಗುರು. ಇವಾಗ ಏನು ಗೊತ್ತಾ, ಎಲ್ಲರೂ ಗೆಲ್ಲಕ್ಕಾಗಲ್ಲ, ಯಾರೋ ಒಬ್ಬರು ಮಾತ್ರ ಗೆಲ್ಲಕ್ಕೆ ಸಾಧ್ಯ. ಆದರೆ ಇಲ್ಲಿ ಯಾರು ಇಷ್ಟು ಜನ ಇಲ್ಲಿ ಈ ಸ್ಟೇಜಿಗೆ ಬಂದಿದ್ದಾರೋ ಅಷ್ಟು ಜನ ಕೂಡ ವಿನ್ನರ್ ಅಂತಲೇ ಹೇಳ್ಬೋದು. ಯಾಕಂದರೆ ಅಲ್ಲಿಗೆ ಹೋಗೋದೇ ಒಂದು ಅಚೀವ್ಮೆಂಟು, ಒಂದಿಷ್ಟು ಜನ ಪ್ರೀತಿ ಒಂದಿಷ್ಟು ಸಿಕ್ಕಿದೆ ಅಂದರೆ ಸಾಕು ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ಕ್ಷಮೆ ಕೇಳ್ತೀನಿ, ಏನಾದ್ರೂ ನನ್ನಿಂದ ಬೇಜಾರಾಗಿದ್ರೆ ನಾನು ಆಡೋ ಆಟದಲ್ಲಾಗ್ಲಿ.
ಮಾತಲ್ಲಾಗ್ಲಿ.
ಆ್ಯಕ್ಚುಲಿ ಭವ್ಯ ಅಂತ ಬಂದಾಗ ನಿಜವಾಗ್ಲೂ ಅವ್ರ ಕಡೆಯಿಂದ ತಪ್ಪುಗಳಾಗಿದೆ. ಆ್ಯಂಡ್ ಅದು ಗೊತ್ತಿದ್ದು ಮಾಡಿದ್ರು, ಗೊತ್ತಿಲ್ಲದೆ ಮಾಡಿದ್ರು, ಅಥವಾ ಗೇಮ್ಗೋಸ್ಕರ ಮಾಡಿದ್ರು ಗೊತ್ತಿಲ್ಲ, ಆದರೆ ತಪ್ಪುಗಳಂತೂ ಖಂಡಿತವಾಗ್ಲೂ ಆಗಿದೆ. ಬಟ್ ತಪ್ಪು ಮಾಡೋದು ಸಹಜನೇ, ಅದು ತಿದ್ಕೊಂಡು ಹೋಗ್ಬೇಕು, ಅದೇ ಇಂಪಾರ್ಟೆಂಟ್ ಆಗುತ್ತದೆ. ಅವ್ರ ತಪ್ಪನ್ನು ಅವ್ರು ತಿದ್ಕೊಂಡು ಮುಂದೆ ಹೋದರೆ ಅವ್ರ ಲೈಫು ಕೂಡ ಒಳ್ಳೆಯದಾಗುತ್ತೆ. ಜೊತೆಗೆ ಈ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ವೀರ್ ಅಂತ ಅನ್ಸ್ಕೊಂಡಂಥ ಸ್ಪರ್ಧೆ ಅಂತಲೇ ಹೇಳ್ಬೋದು. ಗಂಡು ಮಕ್ಕಳು ಕೂಡ ಟಕ್ಕರ್ ಕೊಡುವಂಥ ವ್ಯಕ್ತಿ, ಸಖತ್ ಆಟಾಡ್ಕೊ ಬಂದಿದ್ದಾರೆ. ಆ್ಯಂಡ್ ಜೊತೆಗೆ ಈ ಸ್ಟೇಜ್ಗೂ ಬಂದಿದ್ದಾರೆ ಅಂದರೆ ಈ ಫಿನಿಶ್ ಕೂಡ ಆಗಿರುವಂಥದ್ದು ಸಖತ್ ಅಂತ ಹೇಳ್ಬೋದು. ಆ್ಯಂಡ್ ಇವಾಗ ಇಷ್ಟು ಜನದ ರಿಯಾಕ್ಷನ್ ನೋಡಿ ಮನಸ್ಸಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿರುತ್ತೆ. ಆ್ಯಂಡ್ ಅವ್ರ ಮುಂದಿನ ಜೀವನ ಕೂಡ ಒಳ್ಳೇದಾಗಲಿ.
ಇದ್ರೆ ಈ ತರ ಮಗ ಇರಬೇಕು, ಒಬ್ಬ ಅಣ್ಣನಾಗಿದ್ರೆ ಈ ತರ ಬದುಕಬೇಕು, ಆ ರೀತಿ ಬದುಕ್ತೀನಿ. ನಮ್ಮಮ್ಮ.
ಆ್ಯಂಡ್ ಆ್ಯಕ್ಚುಲಿ ಮಂಜಣ್ಣ ಅಂತ ಬಂದಾಗ ನನಗೆಲ್ಲ ಒಂದು ಕಡೆ ಬೇಜಾರಾಗ್ತಿತ್ತು, ಯಾಕೋ ಒಂದು ಮೂರ್ನಾಲ್ಕು ವಾರದಿಂದ ಅವ್ರಿಗೆ ಅವ್ರೇನೂ ತಪ್ಪು ಮಾಡ್ತಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ಅದನ್ನು ತುಂಬ ತಪ್ಪು ನೆಗೆಟಿವ್ ಆಗಿ ಪೋರ್ಟ್ರೇಟ್ ಮಾಡ್ತಾರೆ ಅನ್ನೋ ಫೀಲ್ ಆಗ್ತಾನೆ ಇತ್ತು. ನಾನು ಎಷ್ಟೋ ವೀಡಿಯೋದಲ್ಲಿ ಕೂಡ ಹೇಳಿದ್ದೀನಿ ಅದ್ರ ಬಗ್ಗೆ. ಬಟ್ ಫೈನಲಿ ಮಂಜಣ್ಣ ಡಿಸರ್ವ್ ಮಾಡಿದಂಥ ಸಪೋರ್ಟ್ನ ಜನ ಕೊಟ್ಟರು ಅಂತಲೇ ಹೇಳ್ಬೋದು. ಅದು ಈ ವಾರದಲ್ಲಂತೂ ಇನ್ನೂ ಜಾಸ್ತಿನೇ ಆಗಿದೆ. ಒಂದು ಎರಡು ವಾರದಿಂದ ಸಕ್ ಸಿಕ್ಕಾಪಟ್ಟೆ ಸಪೋರ್ಟ್ ಜಾಸ್ತಿ ಆಗಿರುವಂಥದ್ದು. ಆ್ಯಂಡ್ ಈ ವಾರ ಸ್ಟಾರ್ಟಿಂಗ್ ಶುರುವಾಯ್ತಲ್ಲ, ಆವಾಗಲೂ ಕೂಡ ಸಿಕ್ಕಾಪಟ್ಟೆ ಸಪೋರ್ಟ್ ಬಂತು. ಇನ್ಫ್ಯಾಕ್ಟ್ ಅವ್ರು ಲಾಸ್ಟ್ಲಿ ಇದ್ದರು, ಇವಾಗ ಕಮ್ ಬ್ಯಾಕ್ ಮಾಡಿ ಮತ್ತೆ ಒಳ್ಳೆ ಫೈಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ಫ್ಯಾಕ್ಟ್ ರಜತ್ ಮತ್ತು ಭವ್ಯ ಅವ್ರಿಗಿಂತ ಹೆಚ್ಚಾಗಿ ಓಟ್ ಬರ್ತಿದೆ ಅಂತ ಕೂಡ ಕೇಳ್ಪಟ್ಟೆ. ಸೊ ಹಿಂಗಿರ್ಬೇಕಾದ್ರೆ ಮಂಜಣ್ಣಂಗೆ ಇವಾಗ ಸಿಗ್ತಿರೋಂಥ ಸಪೋರ್ಟ್ ಏನಿದೆ ಅದು ನಂಗೆ ಪರ್ಸೆಂಟ್ ತುಂಬ ಇಷ್ಟ ಆಯಿತು. ಜೊತೆಗೆ ನೀವು ಅಬ್ಸರ್ವ್ ಮಾಡ್ಬೋದು, ತುಂಬ ಒಳ್ಳೆ ಕಲಾವಿದ, ಅವ್ರಿಗೊಂದು ಒಳ್ಳೆ ರೆಕಗ್ನೈಸೇಷನ್ ಸಿಗಬೇಕಾಗಿತ್ತು, ಸಿಕ್ಕಿರಲಿಲ್ಲ, ಇನ್ನು ಮುಂದೆ ಪಕ್ಕ ಸಿಗುತ್ತೆ ಅನಿಸುತ್ತೆ. ಜೊತೆಗೆ ಅವ್ರಿಗೆ ಒಂದು ಜೀವನದ ಪಾಠ ಕಲಿಸ್ಕೊಟ್ಟಿದೆ ಬಿಗ್ ಬಾಸ್ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಫ್ಯಾಮಿಲಿ ವ್ಯಾಲ್ಯೂ ಏನು ಅಂತ. ಸೊ ಇನ್ನು ಮುಂದೆ ಯಾರು ಮಂಜಣ್ಣ ಅವರ ಫ್ಯಾಮಿಲಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವರೇ ಹೇಳ್ತಿರೋ ಹಾಗೆ ಇರ್ತೀನಿ ಅಂತ ಹೇಳ್ತಿದ್ದಾರೆ, ಹಂಗಿರಬೇಕು, ಅದೇ ಇಂಪಾರ್ಟೆಂಟ್ ಆಗುತ್ತದೆ. ನಮಗೆ ಅಲ್ಟಿಮೇಟಾಗಿ ಉಳ್ಕೊಳ್ಳೋದು ಯಾರಪ್ಪ ಅಂದರೆ ನಮ್ಮ ಫ್ಯಾಮಿಲಿ ಅಷ್ಟೇ. ಸೊ ಇವಾಗ ಫ್ಯಾಮಿಲಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ, ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಅಂತ ಕಾದು ನೋಡೋಣ. ಬಟ್ ಏನಪ್ಪ ಅಂದರೆ ಖುಷಿಯಾಗಿರಲಿ ಗುರು, ಅಷ್ಟೇ ಹೇಳುವಂಥದ್ದು. ಒಳ್ಳೇದಾಗಲಿ ಮಂಜಣ್ಣಗೂ ಕೂಡ.
ಯಾವಾಗ್ಲೂ ಹೇಳೋರು, ಮಗನೇ ಹಿಂಗಿರ್ಬೇಡ ಕಣ, ಯಾರು ಇಷ್ಟಪಡಲ್ಲ ನಿನ್ನ ಅಂತ. ನನ್ನ ಕ್ಯಾರೆಕ್ಟರ್ ನಾ ಚೇಂಜ್ ಮಾಡ್ಕೊಬೇಕಾ? ತಪ್ಪು ನನ್ ಕಡೆಯಿಂದನೂ ಆಗಿದೆ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ರಜತಾಚಾರಿ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೂಪರ್. ಆ್ಯಕ್ಚುಲಿ ರಜತ್ ಅಂತ ಬಂದಾಗ ಫುಲ್ ಪ್ಯಾಕೇಜ್ ಗುರು, ಮಸ್ತ್ ಪ್ಲೇಯರು. ಐವತ್ತು ದಿನ ಆದಮೇಲೆ ಬಂದರೂ ಕೂಡ ಐವತ್ತು ದಿನದಿಂದ ಕೂಡ ಒಂದು ದಿನ ಕೂಡ ಆಟ ಬಿಟ್ಟಿಲ್ಲ, ಸಖತ್ ಆಟ ಆಡ್ಕೊಂಬಂದಿರ ಅಂತ ಹೇಳ್ಬೋದು. ಬಟ್ ಅವ್ರಿಗೆ ಒಂದೇ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ ಮಾತಾಡುವಂಥ ರೀತಿ, ಕೋಪ ಮನುಷ್ಯನಿಗೆ ಇದ್ದಿದ್ದೆ, ಕೆಲವ್ರಿಗೆ ಜಾಸ್ತಿ ಇರುತ್ತೆ. ಅಲ್ಲಿ ಅದೇ ಅದೇ ರೀತಿ ತ್ರಿವಿಕ್ರಮ್ ಸಾರಿ ರಜತ್ಗೂ ಕೂಡ ಸ್ವಲ್ಪ ಜಾಸ್ತಿನೇ ಕೋಪ ಇದೆ ಅಂತ ಹೇಳ್ಬೋದು. ಅದೊಂದು ಕಡಿಮೆ ಮಾಡಿಕೊಂಡ್ರೆ ಎಲ್ಲ ಕೂಡ ಸರಿಯಾಗುತ್ತೆ. ಅವ್ರೇನು ಚೇಂಜ್ ಆಗೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವ್ರ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ. ಬಟ್ ಎಲ್ಲೋ ಒಂದು ಕಡೆ ಅವರು ಮಾತಾಡುವಂಥ ವೇ ಏನಿದೆ ಅದು ಸ್ವಲ್ಪ ಸರಿ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಇನ್ನೂ ಮೆಚ್ಯೂರಾಗಿ ಥಿಂಕ್ ಮಾಡಿದಷ್ಟು ಇನ್ನೂ ಒಳ್ಳೇದಾಗುತ್ತೆ. ಲೈಫ್ ಇನ್ನೂ ಇದೆ, ತುಂಬ ಕಲಿಸುತ್ತೆ, ಇನ್ನೂ ಕಲ್ತ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ಒಳ್ಳೇದಾಗಲಿ ರಜತ್ಗೂ ಕೂಡ. ಎಂಟರ್ಟೈನ್ಮೆಂಟು, ಟಾಸ್ಕು, ಇನ್ವಾಲ್ವ್ಮೆಂಟು, ಫೈಟ್ಗಳು ಎಲ್ಲದರಲ್ಲೂ ಮಸ್ತ್ ಇರುವಂಥ ಪ್ಲೇಯರ್ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಆ್ಯಂಡ್ ನೋಡುವ ಇವರು ಮೂರು ಜನ ಕೂಡ ಯಾವ ಪೊಸಿಷನಲ್ಲಿ ಎಂಡ್ ಮಾಡ್ತಾರೆ ಬಿಗ್ ಬಾಸ್ನ ಅಂತ. ನಿಮ್ಗೆ ಅನ್ಸುತ್ತೆ ಗೈಸ್, ಇವ್ರು ಮೂರು ಜನ ಯಾವ್ಯಾವ ಪ್ಲೇಸಲ್ಲಿ ಇರ್ಬೋದು ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.